ಗ್ರಾಮೀಣ ಭಾಗದ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಹೊರತರುವಂಥ ಉದ್ದೇಶದಿಂದಾಗಿ ಕನಕೋತ್ಸವವನ್ನು ಆಯೋಜನೆ ಮಾಡಲಾಗುತ್ತಿದೆ ಅಂತ ಮಾಜಿ ಸಂಸದ ಡಿಕೆ ಸುರೇಶ್ ರವರು ತಿಳಿಸಿದರು. ತಾಲೂಕಿನ ತಿಪ್ಪಸಂದ್ರ ಹೋಬಳಿ ಬಗಿನಗೆರೆ ಆದಿಚುಂಚನಗಿರಿ ಶಾಲಾ ಮೈದಾನದಲ್ಲಿ ಕೆಂಪೇಗೌಡ ಉತ್ಸವ ಅಂಗವಾಗಿ ಹೋಬಳಿ ಮಟ್ಟದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬಕ್ಕೆ ಚಾಲನೆ ನೀಡಿ ನೀಡಿದಂಥ ಮಾಜಿ ಸಂಸದ ಡಿಕೆ ಸುರೇಶ್ ರವರು ಮಾತನಾಡಿ, ಯಾವ ಹಳ್ಳಿಯಲ್ಲಿ ಯಾವ ಪ್ರತಿಭೆ ಇದೆ ಎಂಬುದು ಯಾರಿಗೂ ಗೊತ್ತಿರುವುದಿಲ್ಲ. ಅದರಿಂದಾಗಿ ಕನಕಪುರದಲ್ಲಿ ಕಳೆದ ಒಂದು ಹದಿನಾಲ್ಕು ವರ್ಷಗಳಿಂದ ನಿರಂತರವಾಗಿ ಕನಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದು, ಕನಕೋತ್ಸವದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗುತ್ತಿದೆ. ಕೆಂಪೇಗೌಡರು ಆಳಿದಂಥ ಮಾಗಡಿ ತನ್ನ ಗತವೈಭವವನ್ನು ಮತ್ತೆ ಕಾಣಬೇಕು ಎಂಬ ಉದ್ದೇಶದಿಂದಾಗಿ ಎಚ್ ಸಿ ಬಾಲಕೃಷ್ಣರವರು ಕೆಂಪೇಗೌಡ ಉತ್ಸವವನ್ನು ಆಯೋಜನೆ ಮಾಡಿ ಮಾಗಡಿಯಲ್ಲಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ಹಬ್ಬವನ್ನು ಆಚರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾವ ತಾಲೂಕಿನವರು ಗೆಲ್ಲುತ್ತಾರೆ ಎಂಬುದು ಮುಖ್ಯವಲ್ಲ, ಪ್ರತಿಭೆಗಳನ್ನು ಹೊರತರುವುದು ನಮ್ಮ ಉದ್ದೇಶವಾಗಿದೆ ಅಂತ ತಿಳಿಸಿದರು. ಶಾಸಕ ಎಚ್ ಸಿ ಬಾಲಕೃಷ್ಣ ಮಾತನಾಡಿ, ನಮ್ಮ ತಾಲೂಕಿನ ಪ್ರತಿಭೆಗಳನ್ನು ಹೊರತರುವಂತಹ ಉದ್ದೇಶದಿಂದಾಗಿ ಕೆಂಪೇಗೌಡ ಉತ್ಸವ ಆಯೋಜನೆ ಮಾಡಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ಹಬ್ಬವನ್ನು ನಡೆಸಲಾಗ್ತಾ ಇದೆ. ಹೋಬಳಿ ಮಟ್ಟದ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸ್ಪರ್ಧೆಗಳನ್ನು ನಡೆಸಿ ಹೋಬಳಿ ಮಟ್ಟದಲ್ಲಿ ಆಯ್ಕೆಯಾದವರನ್ನು ತಾಲೂಕು ಮಟ್ಟದ ಸ್ಪರ್ಧೆಗೆ ಆಯ್ಕೆ ಆಯ್ಕೆ ಸ್ಪರ್ಧೆಗೆ ಆಯ್ಕೆ ಮಾಡಲಾಗುವುದು ಅಂತ ಹೇಳಿದರು. ಉತ್ತಮ ಕ್ರೀಡಾ ಆಟಗಾರರ ತಂಡ ರಚನೆ ಮಾಡಿ ಕನಕಪುರದಲ್ಲಿ ನಡೆಯುವಂತಹ ಕನಕೋತ್ಸವಕ್ಕೆ ಕಳುಹಿಸಲಾಗುವುದು ಅಂತ ತಿಳಿಸಿದರು. ಜನರ ಋಣ ತೀರಿಸುವಂತಹ ಉದ್ದೇಶದಿಂದಾಗಿ ಡಿಕೆ ಸುರೇಶ್ ಕೆಂಪೇಗೌಡ ಕೋಟೆ ಅಭಿವೃದ್ಧಿಗೆ ನೂರ ಮೂರು ಕೋಟಿ ಅನುದಾನ ಮಂಜೂರು ಮಾಡಿಸಿದ್ದು, ಒಂದು ತಿಪ್ಪಸಂದ್ರ ಕುದೂರು ಭಾಗದ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸ ಹಾಗೂ ಹೇಮಾವತಿ ನೀರನ್ನು ಕೆರೆಗಳಿಗೆ ತುಂಬಿಸುವಂಥ ಕೆಲಸ ಮಾಡ್ತಾ ಇದ್ದು, ಶೀಘ್ರದಲ್ಲಿಯೇ ಮೊದಲನೇ ಹಂತದಲ್ಲಿ ಏಳು ಕೆರೆಗಳಿಗೆ ಒಂದು ಎಳೆ ಹೇಮಾವತಿ ನೀರು ತುಂಬಿಸುವಂಥ ಕೆಲಸಕ್ಕೆ ಚಾಲನೆ ನೀಡಲಾಗುವುದು ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಬಿಎಸ್ ಕುಮಾರ್ ಮಾತನಾಡಿ, ಡಿಕೆ ಸುರೇಶ್ ಮತ್ತು ಎಚ್ ಸಿ ಬಾಲಕೃಷ್ಣರವರು ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿ ಗ್ರಾಮೀಣ ಪ್ರದೇಶದ ಯುವ ಪ್ರತಿಭೆಗಳನ್ನು ಹೊರತರುವಂತಹ ಕೆಲಸ ಮಾಡ್ತಾ ಇರುವುದು ಬಹಳ ಒಳ್ಳೆಯ ಕೆಲಸವಾಗಿದೆ. ಇಂತಹ ವೇದಿಕೆಗಳಿಂದ ಯುವ ಪ್ರತಿಭೆಗಳು ಹೊರಬರಲು ಸಾಧ್ಯವಾಗುತ್ತದೆ ಅಂತ ತಿಳಿಸಿದರು.
ಪತ್ರಕರ್ತರು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ, ಮಾಗಡಿ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ತಗೊಂಡು ಚಂದ್ರೇಗೌಡರು ಇರ್ಬೋದು, ಬಂದಿರತಕ್ಕಂಥ ಎಲ್ಲರೂ ಕೂಡ ಸ್ವಾಗತವನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ, ಈಗ ಮಾಗಡಿ ಮತ್ತೆ ಸಂಗಿಘಟ್ಟ ಟೀಮ್ನ ಎಲ್ಲ ಆಟಗಾರರನ್ನ ಪರಿಚಯ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸರ್ ಹಿಂದಕ್ಕೆ ನೀವು ನಾನು ಹಿಂದಕ್ಕೆ ಏ ಹಿಂದಕ್ಕೆ ಬಾರೋ ಒಂಚೂರು.
ಹಾಗೆ ಟಾಸ್ ಅನ್ನ ಮಾ- ಮಾನ್ಯ ನಿಕಟಪೂರ್ವ ಸಂಸದರು ಮಾಡ್ತಾ ಇದ್ದಾರೆ.
ಶಶಾಂಕ ಇರ್ಲಿ ಇರೋ.
ಅಧ್ಯಕ್ಷರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಉಪಾಧ್ಯಕ್ಷರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಶಿವರಾಜ್ ಮಾಗಡಿ ಪ್ರಾಧಿಕಾರದ ಅಧ್ಯಕ್ಷರಾದ ಕೆಂಚೇಗೌಡರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಮರೂರು ವೆಂಕಟೇಶ್ ಅವರು, ಚಿಕ್ಕಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಚೇರ್ಮನ್ ಶ್ರೀನಿವಾಸ್ ಅವರು ವೇದಿಕೆ ಮೇಲೆ ಬರಬೇಕು. ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಸರ್ಕಾರಿ ನೌಕರ ಸಂಘದ ಜಯರಾಮ್ ಅವರು, ಅಧ್ಯಕ್ಷ ಜಯರಾಮ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಚಪ್ಪಲೆ ಚಪ್ಪಲೆ ಬರ್ಲಾರ ಬಾಲಣ್ಣ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಒಂದು ಆ ನಾಯಕತ್ವವನ್ನು ಮಾಡಿರ್ತಕ್ಕಂಥದ್ದು, ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಅದರ ಜೊತೆಗೆ ಸ್ವಾಗತ ಭಾಷಣದಲ್ಲಿ ಬಹುಶಃ ನನಗೆ ಬೇಕಾಗಿರ್ತಕ್ಕಂಥ ಇಬ್ಬರು ಮೇಲ್ವಿಚಾರಕರಾಗಿ ಬಂದಿರತಕ್ಕಂಥ ಸ್ನೇಹಿತರಾದಂಥ ಚಂದು ಮತ್ತು ತಂಡ, ಕನಕಪುರ ತಾಲೂಕು ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ಮತ್ತು ಅದೇ ನಮ್ಮ ಕನಕಪುರ ತಾಲೂಕಿನ.
ನನ್ನ ಎಲ್ಲ ಮುಖಂಡರುಗಳಿಗೂ ನನಗೆ ಇಷ್ಟು ಸಪೋರ್ಟ್ ಕೊಟ್ಟಂತ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೆ ಫಸ್ಟ್ ನಾನು ಧನ್ಯವಾದಗಳನ್ನು ಫಸ್ಟ್ ಅರ್ಪಿಸ್ತೇನೆ. ಮತ್ತು ವೇದಿಕೆ ಮೇಲೆ ನನ್ನ ನಾಯಕರು ಮತ್ತು ನಮ್ಮ ಭೂಮನ ಅಧ್ಯಕ್ಷರಾದ ಶ್ರೀಮಾನ್ ಸುರೇಶ್ ಅಣ್ಣನವರೇ ಮತ್ತು ನನ್ನ ನಾಯಕರಾದ ಶ್ರೀಮಾನ್ ಬಾಲಣ್ಣನವರೇ ಮತ್ತು ನಮ್ಮ ನಾಯಕರಾದ.
ಈಗಾಗಲೇ ಸನ್ಮಾನ್ಯ ಅಶೋಕ್ ರವರು, ತಮ್ಮಾಜಿರವರು ಎಲ್ಲ ವಿಚಾರ ತಿಳಿಸಿದ್ದಾರೆ ತಮಗೆಲ್ಲ. ನಾವು ಹೆಚ್ಚಿಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನಂತೂ ಕೂಡ ಅನ್ಕೊಂಡಿದ್ದೇನೆ. ಈ ಒಂದು ಕೆಂಪೇಗೌಡೋತ್ಸವ ನಮಗೆ ಈ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಪ್ರೇರಣೆ ಕನಕೋತ್ಸವ. ಸುಮಾರು ವರ್ಷಗಳ ಹಿಂದೆ ಹಿಂದಿನಿಂದಲೂ ಕೂಡ ಕನಕಪುರದಲ್ಲಿ ಈ ರೀತಿ ಎಲ್ಲ ಪ್ರತಿಭೆಗಳನ್ನ, ಅದು ಕ್ರೀಡೆ ಇರ್ಬೋದು ಅಥವಾ ಹಾಡುಗಾರಿಕೆ ಇರ್ಬೋದು, ಕಲೆ ಇರ್ಬೋದು, ಮಕ್ಕಳಿಗೆ ಸ್ಥಳದಲ್ಲೇ ಚಿತ್ರ ಬಿಡ್ತಕ್ಕಂಥ ಸ್ಪರ್ಧೆ ಇರ್ಬೋದು, ನಮ್ಮ ಮಕ್ಕಳು ಎಸ್ ಎಲ್ ಸಿನಲ್ಲಿ ಹೆಚ್ಚು ಅಂಕವನ್ನ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇರ್ಬೋದು. ಎಲ್ಲ ರಂಗದಲ್ಲಿ ಇರ್ತಕ್ಕಂಥವ್ರು ಕೂಡ ಹಿರಿಯರು ನಮ್ಮ ತಾಲೂಕಿನಲ್ಲಿ ನಾಟಕ ಅಂದ್ರೆ ಬಹಳ ಹೆಸರುವಾಸಿ. ನಮ್ಮ ಹಿರಿಯರು ಅನೇಕ ಜನ ನಾಟಕ ಆಡ್ತಕ್ಕಂಥ ಪ್ರವೃತ್ತಿಯನ್ನ ಮೊದಲೇ ಬೆಳೆಸ್ಕೊಂಡ್ ಬಂದಿದ್ರು, ಅವ್ರನ್ನೂ ಕೂಡ ಗೌರವಿಸ್ತಕ್ಕಂಥದ್ದು ಇರ್ಬೋದು. ಎಲ್ಲವನ್ನು ಕೂಡ ಮಾಡಬೇಕು ಅಂತ ಹೇಳಿ ನನಗೆ ಪ್ರೇರಣೆಯನ್ನ ಕೊಟ್ಟು ಇವತ್ತು ಈ ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ತಿಪ್ಸಂದ್ರದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಉದ್ಘಾಟನೆಯನ್ನ. ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಡಿ ಕೆ ಸುರೇಶ್ ಅವರೇ. ನಾಲ್ಕು ದಿವಸಗಳ ಕಾಲ ಮಾಗಡಿಯಲ್ಲಿ ನಡೀತದೆ. ಇಲ್ಲೆಲ್ಲ ನಾವೆಲ್ಲ ಆಯ್ಕೆ ಮಾಡೋರ್ನ ಫೈನಲ್ಸ್ ನಾವು ಎಲ್ಲ ಹೋಬಳಿಯಿಂದ ಆಯ್ಕೆ ಮಾಡಿ ಫೈನಲ್ಸ್ಗೆ ಬಂದಂತವ್ರನ್ನ ನಾವು ಅಲ್ಲಿ ಆ ಇಪ್ಪತ್ತೈದನೇ ತಾರೀಕು ಇಪ್ಪತ್ತಾರನೇ ತಾರೀಕು ಅಲ್ಲಿ ನಡೀತದೆ. ಎಲ್ಲ ಎಲ್ಲಾ ಕ್ರೀಡೆಗಳು ಕೂಡ ಅಲ್ಲಿ ಫೈನಲ್ಸ್ ಮಾಡ್ತಕ್ಕಂಥದ್ದು. ಅದಲ್ಲದೆ ಶ್ರೀನಿವಾಸ ಕಲ್ಯಾಣವನ್ನು ಕೂಡ ಮಾಡ್ಬೇಕು ಅಂತ ಹೇಳಿ ಅಂದ್ರೆ ಆ ಭಗವಂತನ ಆಶೀರ್ವಾದನೂ ಇರ್ಬೇಕಲ್ಲಪ್ಪ ಎಲ್ಲದಕ್ಕೂ. ಎಷ್ಟೋ ಜನ ತಿರುಪತಿಗೆ ಹೋಗಿ ನಾವು ಆ ತಿರುಪತಿ ತಿಮ್ಮಪ್ಪನನ್ನ ವೆಂಕಟೇಶ್ವರನನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಕಲ್ಯಾಣೋತ್ಸವ ಮಾಡ್ತಾರೆ ಅದ್ದೂರಿಯಾಗಿ. ಅಲ್ಲಿ ನಾವು ಹೋಗಿ ಕಲ್ಯಾಣೋತ್ಸವ ಮಾಡ್ಲಿಕ್ಕೆ ಎಷ್ಟೋ ಜನಕ್ಕೆ ಆಗಲ್ಲ, ನಮ್ಗೆ ಹೋಗಿ ಅಲ್ಲಿ ನೋಡಕ್ ಆಗಲ್ಲ. ಅದಕ್ಕೆ ಇಲ್ಲೇ ಒಂದು ಕಲ್ಯಾಣೋತ್ಸವವನ್ನ ಮಾಗಡಿಲಿ ಮಾಡಿ ಅಂತ ಹೇಳಿ ನಮ್ಗೆ ಉತ್ತೇಜನವನ್ನು ಕೊಟ್ಟು ಇವತ್ತು ಇಪ್ಪತ್ತ ಆರನೇ ತಾರೀ ಇಪ್ಪತ್ತೇಳನೇ ತಾರೀಕು ಶನಿವಾರ ಸಂಜೆ ಆರು ಗಂಟೆಗೆ ಮಾಗಡಿ ನಮ್ಗೆ ಎಲ್ಲಾ ಕಡೆಯಿಂದಲೂ ನೀರು ತರಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾವು ಒಂದ್ ಹೆಜ್ಜೆ ಕಡಿಮೆ ಆದ್ರೂ ಇಲ್ಲಿಂದ ನಮ್ಗೆ ನೀರು ಬರ್ಬೇಕು. ನಮ್ಮ ಆತ್ಮಸಾಕ್ಷಿಗೆ ಅನುಗುಣ ನಡ್ಕೋಬೇಕು. ಯಾರು ಕೆಲಸ ಮಾಡ್ತಾರೆ, ಯಾರು ಸೇವೆ. ಇವತ್ತು ಅವ್ರೇನಾದ್ರೂ ಎಂ ಪಿ ಆಗಿದ್ದಿದ್ರೆ ನಮ್ಮ ಕ್ಷೇತ್ರದ ಆ ಕಾರ್ಯಕ್ರಮಗಳ ವೇಗದ ದಿಕ್ಕನ್ನೇ ಬದಲಾವಣೆ ಮಾಡ್ಬಿಡ್ತೀವಿ.
ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಸಾಕಷ್ಟು ಜನ ಆರ್ಗನೈಸರ್ಸ್ ಕೂಡ ಎಲ್ಲ ಇಲ್ಲಿ ಸೇರಿದ್ದೀರಿ. ಬಹುಶಃ ಇದೊಂದು ಹಬ್ಬ, ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬ. ಕೆಂಪೇಗೌಡರ ಹೆಸರಿನಲ್ಲಿ ನಮ್ಮ ಮಾಗಡಿಯ ಕೆಂಪೇಗೌಡರ ಕಟ್ಟಿದಂತ ಈ ಒಂದು ತಾಲೂಕು ಬೆಂಗಳೂರು ಏನಿದೆ, ಇದಕ್ಕೆ ಒಂದು ಹೊಸ ಮೆರುಗನ್ನ ಕೊಡಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಮತ್ತು ಬಾಲಕೃಷ್ಣರವರು ಮತ್ತು ಎಲ್ಲ ಸಂಗಡಿಗರು ಮಾಗಡಿ ಕೆಂಪೇಗೌಡರ ಗತವೈಭವವನ್ನ ಮತ್ತೆ ಕಾಣಬೇಕು ಮಾಗಡಿನಲ್ಲಿ ಅಂತ ಹೇಳಿ ಈ ಒಂದು ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬವನ್ನ ಹಮ್ಮಿಕೊಂಡಿದ್ದಾರೆ. ಬಹುಶಃ ಇವತ್ತು ಚಾಲನೆ ಕೊಡಬೇಕು ಅಂತ ಹೇಳಿ ಕುಮಾರ್ರವರು, ನಮ್ಮೆಲ್ಲ ಮುಖಂಡರುಗಳು, ಶಾಸಕರೆಲ್ಲರೂ ಕೂಡ ನನಗೆ ಹೇಳಿದ್ರು. ನಾನು ಬಹಳ ಸಂತೋಷದಿಂದ ಬಂದು ಈ ಒಂದು ಕ್ರೀಡಾಕೂಟದಲ್ಲಿ ಚಾಲನೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಿದ್ದೇವೆ ತಮ್ಮೆಲ್ಲರ ಸಹಕಾರದಿಂದ ಅಂತ ಹೇಳಿ ನಾನಾದ್ರೂ ಬಯಸ್ತೇನೆ.
ಹಿಂದೆ ಕೂಡ ಎರಡು ಬಾರಿ ನಾವು ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ವಿ ಕನಕೋತ್ಸವದ ಹೆಸರಿನಲ್ಲಿ. ಮೊದಲು ನಾವು ಇದು ಏಳನೇ ಬಾರಿ ನಾವು ಕನಕೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು. ಸುಮಾರು ಹದಿನಾಲ್ಕು ವರ್ಷಗಳಿಂದ ನಿರಂತರವಾಗಿ ಎರಡು ವರ್ಷಕ್ಕೊಂದ್ಸಾರಿ ಕನಕೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ಮೊದಲು ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ವಿ, ನಂತರ ಇದನ್ನ ಜಿಲ್ಲಾ ಮಟ್ಟಕ್ಕೂ ಕೂಡ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಅಲ್ಲಲ್ಲೇ ಕ್ರೀಡಾ ಸ್ಪರ್ಧೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಬೇರೆ ಬೇರೆ ಸ್ಪರ್ಧೆಗಳನ್ನ ಹೋಬಳಿ ಮಟ್ಟದಲ್ಲಿ ನಮ್ಮ ಸ್ಥಳೀಯ ನಾಯಕರುಗಳ ಸಹಕಾರದಿಂದ ನಾವೆಲ್ಲವನ್ನು ಕೂಡ ಮಾಡ್ಕೊಂಡು ಬಂದ್ವಿ. ಆದ್ರೆ ಇವತ್ತು ಈ ಕ್ಷೇತ್ರದಲ್ಲಿ ನಮ್ದೇ ಶಾಸಕರಿದ್ದಾರೆ, ರಾಮನಗರದಲ್ಲಿ ನಮ್ದೇ ಶಾಸಕರಿದ್ದಾರೆ, ಚನ್ನಪಟ್ಟಣದಲ್ಲಿ ನಮ್ದೇ ಶಾಸಕರಿದ್ದಾರೆ, ಮಾಗಡಿ ನಮ್ಮ ಕುಣಿಗಲ್ಲಲ್ಲೂ ಕೂಡ ನಮ್ದೇ ಶಾಸಕರಿಂದ ಅವರೆಲ್ಲರೂ ಕೂಡ ಇಲ್ಲ ನಾವು ಇದರಲ್ಲಿ ಭಾಗಿಯಾಗಿ ಸಂಪೂರ್ಣವಾಗಿ ನೀವು ತೊಡಗಿಸ್ಕೊಳ್ಳೋದೇ ಆಯ್ತು ಅಂತ ಅಂದ್ರೆ ನಾನು ಕೂಡ ಇದಕ್ಕೆ ಸಹಕಾರವನ್ನ ಕೊಡ್ತೇನೆ ನಿಮಗೆ. ನೀವು ಕೂಡ ನಾವ್ ಯಾವ ರೀತಿ ಕನಕೋತ್ಸವವನ್ನ ಮಾಡ್ತಾ ಇದ್ದೇವೆ ಹಾಗೇನೆ ನೀವು ನಿಮ್ಮ ಮಾಗಡಿಯಲ್ಲಿ ಮಾಗಡಿ ಉತ್ಸವ, ಕನಕೇಗೌಡ ಉತ್ಸವವನ್ನ ಮಾಡಿ ಅಂತೇಳಿ ನಾನು ಅವರಿಗೆ ಮನವಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಸಾಕಷ್ಟು ಸುದೀರ್ಘವಾಗಿ ಚರ್ಚೆಗಳನ್ನ ಮಾಡಿ ಎಲ್ಲರೂ ಕೂಡ ಸಹಮತಿಯನ್ನ ವ್ಯಕ್ತಪಡಿಸಿ ಇವತ್ತು ಇವತ್ತು ಚಾಲನೆಯನ್ನ ಕೊಡ್ತಾ ಇದ್ದೀವಿ. ನಾನು ಹೇಳಿದ್ದೇನೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಮುಖ್ಯ ಅಲ್ಲ, ಪ್ರತಿಭೆಗಳನ್ನ ಹೊರಹೊಮ್ಮತಕ್ಕಂಥದ್ದು, ಅವ್ರಿಗೆ ಶಕ್ತಿಯನ್ನ ತುಂಬತಕ್ಕಂಥದ್ದು, ಅವ್ರಿಗೆ ವೇದಿಕೆಯನ್ನ ಸೃಷ್ಟಿ ಮಾಡ್ಕೊಡ್ತಕ್ಕಂಥದ್ದು. ನನಗೆ ಕನಕಪುರದವರೇ ಗೆಲ್ಬೇಕು ಅಂತ ಆಸೆ ಇಲ್ಲ. ಕನಕಪುರದವರಾರು ಗೆಲ್ಬೋದು, ರಾಮನಗರದವ್ರು ಗೆಲ್ಬೋದು, ಮಾಗಡಿಯವ್ರಾರು ಗೆಲ್ಬೋದು, ಕುಣಿಗಲ್ಲವ್ರಾರು ಗೆಲ್ಬೋದು, ಚನ್ನಪಟ್ಟಣದವ್ರು ಎಲ್ಲರೂ ನಮ್ಮವರೇ.